ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಬದುಕಲ್ಲಿ ಯಾವತ್ತೂ ಕೂಡ ನಿಮ್ಮ ಅಮೂಲ್ಯವಾದ ಪ್ರೀತಿ, ಕಾಳಜಿ, ನಂಬಿಕೆ ಮತ್ತು ನಿಮ್ಮ ಮೊದಲನೇದಾಗಿ ಸಮಯ ಅತಿಯಾಗಿ ಯಾರಿಗೋಸ್ಕರನೂ ಮೀಸಲಿಡಬೇಡಿ. ಅಂದರೆ ಯಾರಿಗೂ ಕೂಡ ಅತಿಯಾದ ಸಮಯವನ್ನು, ಪ್ರೀತಿಯನ್ನು, ಕಾಳಜಿಯನ್ನು ಕೊಡಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಅಂತೂ ಇರೋದಿಲ್ಲ. ಅಂಥ ವ್ಯಕ್ತಿಗಳಿಗೆ ನಿಮ್ಮ ಪ್ರೀತಿ ಅರ್ಥ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ದಿನಗಳು ಕಳೆದ ಮೇಲೆ ಆ ವ್ಯಕ್ತಿ ನಿಮ್ಮನ್ನ ತುಂಬಾ ನಿರ್ಲಕ್ಷ್ಯ ಅಂತೂ ಮಾಡೇ ಮಾಡ್ತಾರೆ. ನಿಮಗೆ ಬೆಲೆ ಇರಲ್ಲ ಸ್ನೇಹಿತರೆ ಅಲ್ಲಿ. ಯಾಕಂದರೆ ಇಲ್ಲಿ ನಿಜವಾದ ಪ್ರೀತಿನ ಅರ್ಥ ಮಾಡ್ಕೊಳ್ಳೋರ್ಗಿಂತ ಒಬ್ಬ ವ್ಯಕ್ತಿ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಗೊತ್ತಾಗ್ಬಿಟ್ರೆ ಆ ವ್ಯಕ್ತಿನ ತುಂಬಾ ಕೀಳ್ ಕೀಳಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಕಹಿ ಅನ್ಸುತ್ತಲ್ಲ, ಆದರೂ ಇದು ಸತ್ಯ. ಎಷ್ಟೋ ಜನಗಳಿಗೆ ಈಗ ಆಲ್ರೆಡಿ ಅನುಭವ ಆಗಿದೆ ಇದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಒಬ್ಬರ ಮೇಲೆ ನಂಬಿಕೆನ ಇಡಿ, ಆದರೆ ಅತಿಯಾಗಿ ಬೇಡ. ಪ್ರೀತಿನ ಕೊಡಿ, ಆದರೆ ನಿಮಗೆ ನೀವು ಮೋಸ ಮಾಡ್ಕೊಳ್ಳೋಷ್ಟು ಪ್ರೀತಿಯನ್ನು ಕೊಡಬೇಡಿ. ಇದರಿಂದ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಇದರಿಂದ ಏನಾಗುತ್ತೆ ಅಂದರೆ, ಒಂದು ವ್ಯಕ್ತಿನ ನೀವು ಮನಸಾರೆ ಮನಸ್ಸಿಂದ ಒಪ್ಕೊಂಡು ಅವ್ರನ್ನ ಇಷ್ಟಪಟ್ಟಾಗ, ಪ್ರತಿ ವ್ಯಕ್ತಿ ಕೂಡ ಈ ಪ್ರೀತಿಲಿ ಬಿದ್ದಾಗ ಅವ್ರ ಗುಂಗಲ್ಲೇ ಇರ್ತಾನೆ. ಅವ್ರ ಜೊತೆ ಮಾತಾಡ್ಬೇಕಂತ ಅನಿಸುತ್ತೆ, ಅವ್ರನ್ನ ಕೇರ್ ಮಾಡ್ಬೇಕಂತ ಅನಿಸುತ್ತೆ. ಯಾಕಂತ ಅಂದರೆ ನಮ್ಮವರು ಅನ್ನೋ ಒಂದು ಫೀಲ್ ಅವ್ರ ಮೇಲೆ ನಮ್ಗೆ ಬಂದಿರುತ್ತೆ. ಆದರೆ ಯಾವಾಗ ನಾವು ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೋ, ಆಟೋಮೆಟಿಕ್ಕಾಗಿ ಅವರು ನಮ್ಮನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಶುರು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ನಮ್ಮ ಮನಸ್ಥಿತಿ ಏನಾಗುತ್ತೆ, ಯಾಕೆ ಇವ್ರು ಬದಲಾಗ್ಬಿಟ್ರು, ಮುಂಚೆ ಥರ ನನ್ನ ಜೊತೆ ಮಾತಾಡ್ತಿಲ್ಲ, ಸಮಯವನ್ನು ಕೊಡ್ತಾ ಇಲ್ಲ, ಏನಿದು ಹಿಂಗ್ಯಾಕೆ ಮಾಡ್ತಾ ಇದ್ದಾರೆ ನನಗಂತ. ನೀವು ಒಂದು ಆಲ್ರೆಡಿ ನೀವು ಕಷ್ಟಗಳನ್ನ ಪಟ್ಟಿರ್ತೀರ, ಜೀವನದಲ್ಲಿ ಪಟ್ಟಿದ್ದೀರಾ ಕೂಡ, ಪಟ್ಟಿರ್ತೀರ ಅನ್ನೋಕೆ ಆಲ್ರೆಡಿ ಕಷ್ಟಗಳನ್ನ ಪಟ್ಟಿದ್ದೀರಾ. ಆ ಕಷ್ಟದ ನಡುವೆಯೂ ಕೂಡ ಇದೊಂದು ದುಃಖ ಬೇಕಾ ನಿಮಗೆ? ಮೊದಲು ಒಂದು ವ್ಯಕ್ತಿನ ಸಂಪೂರ್ಣವಾಗಿ ನಂಬೋ ಮುಂಚೆ ಆ ವ್ಯಕ್ತಿ ಹೆಂಗೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಈ ಮನುಷ್ಯ ಅನ್ನೋ ಜೀವಿ ಯಾವಾಗ ಬೇಕಾದರೂ ಬದಲಾಗ್ಬೋದು. ಅದಕ್ಕೆ ಆ ಭಗವಂತ ಹೇಳ್ತಾರೆ, ನಂಬಿಕೆ ಒಳ್ಳೆಯದೇ, ಆ ನಂಬಿಕೆ ನಿನ್ನ ಮೇಲೆ ನಿನಗಿರಲಿ, ಬೇರೆ ಯಾರ ಮೇಲೂ ಬೇಡ. ಅತಿಯಾದ ನಂಬಿಕೆ ಒಳ್ಳೇದಲ್ಲ ಅಂತ ಆ ಭಗವಂತ ಹೇಳ್ತಾರೆ. ಆ ಭಗವಂತ ಹೇಳಿದಂಥ ಕೆಲವು ಮಾತುಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ನಡೆದ್ರೆ ನಿಜವಾಗ್ಲೂ ನಮ್ಮ ಜೀವನ ಚೆನ್ನಾಗಿರುತ್ತೆ. ಆದರೆ ನಾವೇನು ಮಾಡ್ಬಿಡ್ತೀವಿ ಅಂದರೆ, ಕೆಲವು ಸಲ ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ನಡಿತೀವಿ ಸ್ನೇಹಿತರೆ. ಒಳಮನಸ್ಸು ಹೇಳ್ತಾ ಇರುತ್ತೆ ನಮಗೆ, ಬೇಡ, ಅತಿಯಾಗಿ ನಂಬೇಡ, ಈಗ ನಿನ್ನ ಜೀವನ ಚೆನ್ನಾಗಿದೆ, ಚೆನ್ನಾಗಿರೋ ಅಂತ. ಆದರೆ ನಾವೇನು ಮಾಡ್ಬಿಡ್ತೀವಿ ಅಂದರೆ, ಕೆಲವು ಸಲ ನಮ್ಮ ಕಣ್ಣಿನ ಆಸೆಗೆ ಕಣ್ಣು ಇಷ್ಟಪಟ್ಬಿಡುತ್ತೆ. ಆವಾಗ ನಾವೇನು ಅನ್ಕೊತೀವಿ, ಮನಸಾರೆ ನಾವು ಅವ್ರನ್ನ ಇಷ್ಟಪಡೋಕ್ಕೆ ಶುರು ಮಾಡ್ತೀವಿ. ತಪ್ಪಲ್ಲ ಅದು, ನಮ್ಗೆ ಇಷ್ಟ ಆಗ್ಬಿಟ್ಟಿರ್ತಾರೆ ಅವರು, ಸರಿ ಅವ್ರ ಜೊತೆ ಮನ್ಸು ಅವ್ರನ್ನ ನಾವು ಮನಸಾರೆ ಇಷ್ಟಪಡ್ತೀವಿ, ಅವ್ರ ಜೊತೆ ಮಾತಾಡ್ಬೇಕಂತ ಮನಸ್ಸಿಂದ ಬಯಸ್ತೀವಿ. ಆದರೆ ನಾನು ಹೇಳೋದೇನಂತ ಅಂದರೆ, ಅವರಿಗೆ ನಿಮ್ಮನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂದರೆ, ನೀವು ಅವರಿಗೆ ಅತಿಯಾದ ಪ್ರೀತಿ, ಕಾಳಜಿ, ನಂಬಿಕೆ ಅವ್ರ ಮೇಲೆ ಇಟ್ಕೊಳ್ಳೋದು ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಅದರಿಂದನೇ ನಿಮ್ಮ ನೆಮ್ಮದಿ ಹಾಳಾಗತ್ತೆ. ಅಂದರೆ ಯಾಕೆ ಅದು ಬೇಕು?
ಕೊಡಿ ಸ್ನೇಹಿತರೆ, ಒಬ್ರಿಗೆ ಎಷ್ಟು ಪ್ರೀತಿ ಕಾಳಜಿ ನಂಬಿಕೆನ ಇಡಬೇಕು ಒಬ್ಬರ ಮೇಲೆ ಕೊಡಿ, ಪ್ರೀತಿ ಕೊಡಿ, ಕಾಳಜಿ ಕೊಡಿ, ಆಯಿತಾ? ಪ್ರೀತಿ ಮಾಡಿ, ಕಾಳಜಿ ಮಾಡಿ, ಅವ್ರನ್ನ ನಿಮ್ಮ ಸಮಯವನ್ನು ಕೊಡಿ. ಆದರೆ ನಿಮಗೇ ನೀವು ಮೋಸವನ್ನು ಮಾಡ್ಕೊಳ್ಳೋಷ್ಟು, ನಿಮ್ಮನ್ನೇ ಅವರು ಕೀಳಾಗಿ ನೋಡುವಷ್ಟು ನಿಮ್ಮತನವನ್ನು ಯಾವತ್ತೂ ಕೂಡ ಬಿಟ್ಕೊಡ್ಬೇಡಿ. ಯಾಕಂದರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಯಾವತ್ತೂ ಕೂಡ ಇಂಥ ಒಂದು ಅಂದರೆ ಇಂಥವ್ರ ನೆನಪಲ್ಲಿ ಕಣ್ಣೀರು ಹಾಕ್ಲಿ ಅಂತಲೂ ಎತ್ತಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ತಾನೇ ಎತ್ತಿರೋದು ನಮ್ಮನ್ನು ಕೂಡ. ಸೊ ನಾನು ಹೇಳೋದೇನಂತ ಅಂದರೆ, ನಮ್ಮ ಲೈಫ್ ಚೆನ್ನಾಗಿದೆ, ಕೊಡೋಣ, ಬೆಟ್ಟದಷ್ಟು ಪ್ರೀತಿ ಮತ್ತು ಕಾಳಜಿನ ಕೊಡೋಣ. ಆದರೆ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಬಿಡೋಣ. ನಮ್ಮ ಕರ್ತವ್ಯ ಏನು ಸ್ನೇಹಿತರೆ ಗೊತ್ತಾ? ಒಂದು ತಟ್ಟೆಗೆ ಅನ್ನ ಹಾಕ್ಕೊಳ್ಳೋದು, ಅನ್ನ ಹಾಕ್ಕೊಳ್ಳೋದು, ಕೈ ತುತ್ತೋಗಿ ತಿನ್ನಿಸೋದು. ಇನ್ನು ತಿನ್ನೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ತಿಂದರೆ ಪ್ರೀತಿ ಸಿಗುತ್ತೆ. ಯಾಕಂತ ಅಂದರೆ ನಾವು ಒಂದು ನಿಷ್ಕಲ್ಮಶ ಮನಸ್ಸಿಂದ ಪ್ರೀತಿನ ಕೊಡ್ತಾ ಇರ್ತೀವಿ. ತಿಂದರೆ ಅವರಿಗೆ ಆ ಅನ್ನ ತಿನ್ನೋ ಋಣ ಇದ್ದರೆ, ಅವರಿಗೆ ಉಳಿಸ್ಕೊಳ್ಳುವಂಥ ಯೋಗ್ಯತೆ ಇದ್ದರೆ ನಿಮ್ಮ ಪ್ರೀತಿನ ಉಳಿಸ್ಕೊತಾರೆ. ಇಲ್ಲ ಅಂತ ಅಂದರೆ ನಿಮ್ಮನ್ನು ಕೀಳಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಸರಿ, ಕೀಳಾಗಿ ನೋಡ್ತಾ ಇದ್ದಾರೆ ಇವಾಗ ಅಂದ್ಕೊಳ್ಳಿ, ನಿಮ್ಮವ್ರು ಯಾರೋ ಒಬ್ರು ಕೀಳಾಗಿ ನೋಡ್ತಾ ಇದ್ದಾರೆ. ನಿಮ್ಮವ್ರು ಅಂತ ಹೇಳಿದ್ರು ತಪ್ಪಾಗತ್ತೆ, ಯಾಕಂದರೆ ನಿಮ್ಮವ್ರು ಯಾರು ನಿಮ್ಮನ್ನು ತಪ್ಪಾಗಿ ತಿಳ್ಕೊಳ್ಳಲ್ಲ, ಕೀಳಾಗೂ ನೋಡಲ್ಲ. ಸೊ ಯಾರೊಬ್ರು ನಿಮ್ಮ ಲೈಫಲ್ಲಿ ನಿಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ, ಮುಂಚೆ ತುಂಬಾ ಕೇರ್ ಮಾಡ್ತಾಯಿದ್ರು, ಈಗ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅತಿಯಾಗಿ ಅಂದರೆ ಒಂದು ಸಲ ತಿಳಿಸೇಳಿ, ಎರಡು ಸಲ ತಿಳಿಸೇಳಿ, ನಿಮ್ಮಲ್ಲಿ ಏನಾದರೂ ತಪ್ಪಿದರೆ ತಿದ್ಕೊಳ್ಳಿ, ಇಲ್ಲ ಅಂತಲ್ಲ. ನಿಮ್ಮಲ್ಲಿ ತಪ್ಪಿಲ್ಲದೆ ಕೂಡ ಅವ್ರು ನಿಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಬಿಟ್ಬಿಡಿ. ಯಾಕಂದರೆ ಕಷ್ಟದಿಂದ ಅವ್ರನ್ನ ಒತ್ತಾಯದಿಂದ ಪಡ್ಕೊಂಡ್ಮೇಲೆ ಮುಂದೊಂದು ದಿನ ನಿಮ್ಮ ಜೊತೆಗಿದ್ದು ನಿಮಗೆ ಮೋಸ ಮಾಡೋಕ್ಕೆ ಶುರು ಮಾಡಿದ್ರೆ ಏನು ಮಾಡ್ತೀರ ಅವಾಗ? ಜೀವನನೇ ಹಾಳಲ್ವಾ? ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಕೊಟ್ಟಂಥ ಒಂದು ಮೆಸೇಜ್ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಆದರೆ ಜೀವನ ತುಂಬಾ ಕಷ್ಟ ಇದೆ ಸ್ನೇಹಿತರೆ. ಯಾವುದ್ಯಾವುದೋ ತಲೆಯಲ್ಲಿ ಹಾಕ್ಕೊಂಡು ಅವ್ರ ಗುಂಗಲ್ಲೇ ಇದ್ದು ನಿಮ್ಮ ಸಮಯವನ್ನು, ನಿಮ್ಮ ಒಂದು ಖುಷಿಯ ದಿನಗಳನ್ನು ಹಾಳು ಮಾಡ್ಕೋಬೇಡಿ. ಯಾಕಂತ ಅಂದರೆ ಒಂದು ದಿನದ ನೋವೇನಿದೆ ಅಲ್ವಾ ಇದು, ಒಂದು ದಿನದ ನೋವು ಒಂದು ವ್ಯಕ್ತಿನ ಒಂದು ವ್ಯಕ್ತಿನ ಜೀವನ ಪೂರ್ತಿ ಕೊರಿಯೋ ಥರ ಮಾಡುತ್ತೆ. ಆ ಥರ ಒಂದು ಕಷ್ಟಕ್ಕೆ ದುಃಖಕ್ಕೆ ನೀವು ಸಿಲುಕಬಾರ್ದು ಅನ್ನೋದೇ ನನ್ನ ಆಸೆ, ಆಯಿತಾ? ಸಿಲುಕಬಾರ್ದು ಅನ್ನೋದು ನನ್ನ ಉದ್ದೇಶ. ನನ್ನ ಕುಟುಂಬ ನೀವು ನೀವು ಕೂಡ ಚೆನ್ನಾಗಿರ್ಬೇಕಂತ ಬಯಸೋನು ನಾನು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರನ್ನಾದ್ರೂ ನಂಬೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿ, ತಪ್ಪಿಲ್ಲ. ಯಾಕಂದರೆ ಇದು ನಿಮ್ಮ ಜೀವನ, ಬೇರೆ ಯಾರ್ದು ಅಲ್ವಲ್ಲ. ಸೊ ಯೋಚನೆ ಮಾಡಿ ನಂಬಿ. ಅತಿಯಾದ ಪ್ರೀತಿ ಕಾಳಜಿ ಒಳ್ಳೆಯದಲ್ಲ. ಕೊಡಿ, ಉಳಿಸ್ಕೊಳ್ಳೋರಿಗೆ ಕೊಡಿ, ಆದರೆ ಅತಿಯಾಗಿ ಬೇಡ. ನೀವು ಅತಿಯಾಗಿ ಪ್ರೀತಿಸೋದೇ ಆದರೆ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ, ಆಗ ಖಂಡಿತವಾಗ್ಲೂ ಜೀವನದಲ್ಲಿ ಗೆಲ್ತೀರಾ. ಸೊ ಪ್ರೀತಿಗೆ ಬೆಲೆ ಕೊಡದವ್ರಿಗೂ, ನಿಮ್ಮ ಪ್ರೀತಿಗೆ ಬೆಲೆ ಕೊಡದವರಿಗಾಗಿ ಯಾವತ್ತೂ ಕೂಡ ಕಣ್ಣೀರು ಹಾಕ್ಬೇಡಿ ಅಂತ ನಾನು ಹೇಳ್ತಾ ಇರೋದು. ಅರ್ಥ ಆಯ್ತು ಅಂತ ಅನ್ಕೊತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ ಸ್ನೇಹಿತರೆ.